ಸೇವೆ ಕೊಟ್ಟಂಥ ಅರ್ಚಕ ಕುಟುಂಬ ಹಾಗೂ ಸೇವೆಕರ್ತರು, ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳು, ಬ್ರಹ್ಮ ಸಪರಿವಾರ ಸನ್ನಿಧಾನ ಹಾಗೂ ನಮ್ಮ ಸನ್ನಿಧಾನ ಪರಿವಾರ ದೇವತೆಗಳು ಎಲ್ಲ ಇರ್ತಕ್ಕಂಥ ಒಂದು ಕ್ಷೇತ್ರ ಅಲ್ವಾ. ಹಿರಿಯವರು ಪೂರ್ವಿಕರೆಲ್ಲ ಒಂದು ವಿಶೇಷವಾಗಿ ಸೇವೆ ಭಾಗವನ್ನೆಲ್ಲ ನಂಬಿ ಸಮರ್ಪಿಸಿ ಅನುಗ್ರಹ ಪಡೆದಂಥದ್ದು ಹಿರಿತನವು. ಅದನ್ನೆಲ್ಲ ಒಂದು ನಾವು ನಡೆಸಿಕೊಂಡು ಬರಬೇಕಂತೇಳುವಂಥ ರೀತಿಯಿಂದ ಶ್ರದ್ಧಾಭಕ್ತಿಪೂರ್ವಕವಾಗಿ ಈ ವಾರ್ಷಿಕ ಮಹೋತ್ಸವ ನಡೀತಾ ಬಂದಿದೆ, ಸನ್ನಿಧಾನ ನಡೆಸಿಕೊಂಡಿದೆ. ಅದೇ ರೀತಿ ವಿಶೇಷವಾಗಿ ಮಧ್ಯಾಹ್ನ ಕಾಲದಲ್ಲಿ ನವಕ ಪ್ರಧಾನ ಹೋಮ, ಕಲಶಾಭಿಷೇಕ, ಆಶ್ಲೇಷ ಬಲಿದಾನ, ಹಾಗೆ ದುರ್ಗಾಯಾಗ, ಅನ್ನ ಸಂತರ್ಪಣೆ ಇದೆಲ್ಲ ಒಂದು ನಡೆದಿರುವಂಥದ್ದಾಗಿದೆ ಅಲ್ವಾ. ಹಾಗೆ ಮುಂದೆ ನಡೀತಕ್ಕಂಥ ಆ ಧರ್ಮದೇವತೆಗಳ ಪ್ರೀತ್ಯರ್ಥವಾಗಿರ್ತಕ್ಕಂಥ ಸಿರಿಸಿಂಗಾರ ನೇಮೋತ್ಸವ ಇದೆಲ್ಲ ಮುಂದೆ ನಡೆಯುವಂಥದ್ದಿದೆ. ಆ ಸಂಪ್ರದಾಯ ಕಟ್ಟಲೆ ಪ್ರಕಾರವಾಗಿ ಸನ್ನಿಧಾನಕ್ಕೆ ಸೇವೆ ಕೊಟ್ಟು ಆ ಭಂಡಾರವನ್ನು ಆ ನೇಮೋತ್ಸವ ನಡೀತಕ್ಕಂಥ ಸ್ಥಾನಕ್ಕೆ ಕೊಂಡೋಗಿ ಎಲ್ಲ ದೇವತೆಗಳಿಗೆ, ಅಲ್ಲಿರ್ತಕ್ಕಂಥ ಪರಿವಾರ ದೇವತೆಗಳಿಗೆಲ್ಲ ಒಂದು ಸಿರಿ ಸಿಂಗಾರ ನೇಮೋತ್ಸವ ಕೊಟ್ಟು ಅನುಗ್ರಹ ಪ್ರಸಾದ ಪಡೆಯುವಂಥದ್ದು. ಅದರಿಂದ ಕಟ್ಟುಕಟ್ಟಳೆಯಾಗಿ ಸನ್ನಿಧಾನ ನಡೆಸಿಕೊಂಡು ಬಂದಿದೆ. ಈ ಕ್ಷೇತ್ರದ ಸನ್ನಿಧಾನದಿಂದ ವಿಶೇಷವಾಗಿ ಕಪ್ಪ ಕಾಣಿಕೆ, ಭಂಡಾರದ ಕಾಣಿಕೆಯಿಂದ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಉದ್ಯೋಗ ವ್ಯವಹಾರದಲ್ಲಿ ಬೇಕಾದ ಅನುಗ್ರಹ ಭಾಗವನ್ನು ಕೊಟ್ಟು, ಆರೋಗ್ಯ ಭಾಗ್ಯ ಸುಖ ಸಂಪತ್ತನ್ನು ಕೊಟ್ಟು ಈ ಸೇವೆಯನ್ನು ಸನ್ನಿಧಾನ ಪಡೆಯುವಂಥದ್ದಾಗಿದೆ. ಅದೇ ರೀತಿ ವಿಶೇಷವಾಗಿ ಭಕ್ತಿಪೂರ್ವಕವಾಗಿ ಅರ್ಚಕ ಕುಟುಂಬಸ್ಥರೆಲ್ಲ ಸೇರಿ ನಡೆಸ್ತಾ ಬಂದಿದ್ದಾರೆ. ಇದನ್ನು ಸನ್ನಿಧಾನ ಎಷ್ಟೋ ದೀರ್ಘಕಾಲ ತನಕ ನಡೆಸಿಕೊಂಡು ಹಾಗೆ ಇದೆಲ್ಲ ಮನ್ನಾ ಪಡೆದಿದ್ದ ರೀತಿ ಅನುಗ್ರಹಿಸಿ ಬೇಕಾದ ಒಂದು ಅನುಗ್ರಹ ಸಂಪತ್ತು, ಆರೋಗ್ಯ ಸಂಪತ್ತು, ಅಭಿವೃದ್ಧಿ ಸಂಪತ್ತು ಇದೆಲ್ಲ ಅನುಗ್ರಹಿಸಿ ಕ್ಷೇತ್ರದ ಕೀರ್ತಿಯನ್ನು ಮನೆತನದ ಕೀರ್ತಿಗೆ ಚ್ಯುತಿ ಬಾರದೇ ರೀತಿಯು ಸನ್ನಿಧಾನದಿಂದ ಅನುಗ್ರಹ ಆಗ್ತದೆ. ಕಟ್ಟುಕಟ್ಟಳೆಯಾಗಿ ನಡೆಸಿಕೊಂಡಂಥ ಏನೇನು ಸೇವೆ ನಡೆದಿದೋ ಅದೆಲ್ಲ ಸಂತೋಷದಿಂದ ಸ್ವೀಕಾರ ಆಗಿದೆ. ಮುಂದೆ ಏನು ಬೇಕು ಸನ್ನಿಧಾನಕ್ಕೆ ಅದಕ್ಕೆ ಮಾಡಿಸ್ಕೊಳ್ಳುವಂಥದ್ದು, ಹಾಗೆ ಕುಟುಂಬಕ್ಕೆ ಏನು ಬೇಕು ಅದನ್ನು ಸನ್ನಿಧಾನ ಚಿತ್ತದಿಂದ ಅದನ್ನು ತಿಳಿದು ಅನುಗ್ರಹಿಸ್ತಾ ಬರ್ತದೆ. ಅದರಿಂದ ನಡೆಸಿದ ಮಹೋತ್ಸವ ಕಟ್ಟುಕಟ್ಟಲೆ ಏನುಂಟು ಅದೆಲ್ಲ ಸ್ವೀಕಾರ ಆಗಿದೆ. ಮುಂದೆ ನಡೀತಕ್ಕಂಥ ನೇಮೋತ್ಸವ ಕಾಲದಲ್ಲಿ ಅಮೃತ ನುಡಿ ಮಹಾಪ್ರಸಾದ ಅಂತ ಹೇಳುವಂಥದ್ದು ಆಯಾಯ ಧರ್ಮದೇವತೆಗಳಿಂದ ಪಡೆಯುವಂಥದ್ದಾಗಿದೆ. ಸನ್ನಿಧಾನದ ಶಕ್ತಿ ಅಂತ ಹೇಳುವಂಥದ್ದು ಆ ನೇಮೋತ್ಸವ ಸ್ಥಾನಕ್ಕೆ ಹೋಗಿ ಅಲ್ಲಿ ಸೇವೆ ಭಾಗವನ್ನು ಸ್ವೀಕಾರ ನಡೆಸಿಕೊಂಡು ಅನುಗ್ರಹ ಆಗುವಂಥದ್ದಿದೆ ಮುಂದೆ. ಆದ್ದರಿಂದ ನಡೆಸಿದ ಸೇವೆ ಸಂತೋಷದಿಂದ ಗರ್ಭೀಕರಿಸಿಕೊಂಡಿದೆ ಸನ್ನಿಧಾನ.
ಸನ್ನಿಧಾನ.
ಇದೆಲ್ಲ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಏನೇನು ಪ್ರಾರ್ಥನೆ ಇದೆಯೋ ಅದೆಲ್ಲವನ್ನು ಅನುಗ್ರಹಿಸ್ತಾ ಬರ್ತದೆ. ಯಾರು ನಂಬಿಕೊಂಡು ಬರ್ತಾರೋ ಅಂಥವರಿಗೆ ಎಂದಿಗೂ ಕೆಡಕು ಆಗದಿದ್ದ ರೀತಿ ಸನ್ನಿಧಾನ ನಡೆಸ್ತದೆ.
ಸನ್ನಿಧಾನ.
ಮುಂದೆ.